ಹಾಯ್ ಹಲೋ ನಮಸ್ಕಾರ, welcome back to Shashi blog Kannada YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಡ್ಯೂಟಿ ರಜೆ ಇರೋದ್ರಿಂದ ನಾನು ಮತ್ತು ನಮ್ಮಮ್ಮ ಮತ್ತು ನಮ್ಮ ತಮ್ಮ ಬೆಳಗುತ್ತಿ ಹೊರಟಿದ್ವಿ ಸೊಸೈಟಿಲಿ ರೇಷನ್ ತರೋಣ ಅಂತ ಹೇಳಿ. ಮಧ್ಯದಲ್ಲಿ ನಾಯಿ ಮರಿ ಕಾಣಿಸ್ತು ಪಾಪ. ಇದಕ್ಕೆ ತಿನ್ನಕ್ಕೆ ಹಾಕೋಕ್ಕೆ ನಾವೇನೂ ತಗೊಂಡು ಹೋಗಿರಲಿಲ್ಲ, ಆದರೂ ಸ್ವಲ್ಪ ಹೊತ್ತು ಅದನ್ನು ಮಾತಾಡಿಸ್ಕೊಂಡು ಮುಂದೆ ಹೋದ್ವಿ. ಅದಾದಮೇಲೆ ಕರಡಿಕಲ್ ಹತ್ರ ಶ್ರೀ ಮಹೇಶ್ವರ ಜಾತ್ರಾ ಮಹೋತ್ಸವ ಅಂತೇಳಿ ಬ್ಯಾನರ್ ಹಾಕಿದ್ರು. ಸೊ ಕರಡಿಕಲ್ಲಿಗೂ ತುಂಬ ದಿವಸ ಆಯಿತು ಹೋಗಿರಲಿಲ್ಲ, ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ, ಹೇಗಿದ್ರು ಜಾತ್ರಾ ಮಹೋತ್ಸವ ಇದೆ ಅಂತ ಹೇಳಿ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದೆ ನಾನು ಕೂಡ. ಹ್ಞೂ ಅದಕ್ಕೆ ಸೊಸೈಟಿಲಿ ರೇಷನ್ನ ತಗೊಂಡು ಮನೆಗೆ ಬಂದ್ವಿ. ಅದಾದಮೇಲೆ ಈ ಫ್ರೆಶ್ ಹಣ್ಣನ್ನು ನೋಡಿದೆ, ತುಂಬ ಸ್ವೀಟ್ ಇತ್ತು.
ಅಕ್ಕ, ಬಾರೆಹಣ್ಣು ಹೆಂಗೈತೆ?
ಸಖತ್ತಾಗೈತಿ. ಈಗಿನ ಫ್ರೆಶ್ ಹಣ್ಣು ಮರದಿಂದ ಹಿಂಗೆ ಕಿತ್ಕೊಂಡು ಬಂದಿರೋದು. ಇನ್ನು ಕಾಯಿ ಇದ್ರೂ ಕೂಡ ಎಷ್ಟು ಸ್ವೀಟ್ ಐತಿ ಅಂದ್ರೆ ಈ ಬಾರೆಹಣ್ಣು ಭಾಳ ಚೆನ್ನಾಗೈತಿ. ತಕ ಸಂಜು, ತಿನ್ನು ಒಂದ್ಸಲ ಟೇಸ್ಟ್ ಮಾಡು.
ಅಮ್ಮ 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 ಅಮ್ಮ.
ಅದಾದಮೇಲೆ ನಮ್ಮ ತಂಗಿಯರು ಅವರು ಕಾಲೇಜ್ ಫಂಕ್ಷನ್ ಇದೆ ಅಂತೇಳಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ನಾನು ಮತ್ತು ನಮ್ಮ ಅಜ್ಜಿ ಕರಡಿಕಲ್ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಹೊರಟಿದ್ವಿ. ತುಂಬ ದಿನ ಬೇರೆ ಆಗಿತ್ತು, ಹೋಗಿರಲಿಲ್ಲ. ಅದು ಬೇರೆ ಮಹೇಶ್ವರ ಜಾತ್ರಾ ಮಹೋತ್ಸವ ಅಂತ ಹೇಳಿ ಬ್ಯಾನರ್ ನೋಡಿದ್ವಿ, ಹಾಗಾಗಿ ಹೊರಟಿದ್ದೆ. ಇದು ತುಗ್ಲಳ್ಳಿಗೆ ನಿಯರ್ ಇದೆ, ಮತ್ತು ನಮ್ಮ ಬೆಳಗುತ್ತಿಗೂ ಸಹ ಸ್ವಲ್ಪ ನಿಯರ್ ಇದೆ, ಮಧ್ಯದಲ್ಲಿ ಬರುತ್ತೆ ಈ ದೇವಸ್ಥಾನ, ಶ್ರೀ ಕರಡಿಕಲ್ಲು ಗವಿಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಹೇಳಿ. ಇಲ್ಲಿ ಕನ್ವೆನ್ಷನ್ ಹಾಲ್ ಕೂಡ ಇದೆ. ಮದುವೆ, ಬೇರೆ ಬೇರೆ ಸಮಾರಂಭಗಳು ಸಹ ಮಾಡ್ಬೋದು ಇಲ್ಲಿ. ಅದೇ ರೀತಿ ತುಂಬ ಕ್ಯೂರಿಯಾಸಿಟಿಯಿಂದ ಬಂದೆ ನಾನು ಇಲ್ಲಿ ಜಾತ್ರಾ ಮಹೋತ್ಸವ ಹೇಗಿರುತ್ತೆ ಏನು ಅಂತ ಹೇಳಿ. ಯಾವತ್ತೂ ಕೂಡ ಬಂದಿರಲಿಲ್ಲ ನಾನು ಮಹೇಶ್ವರ ಜಾತ್ರಾ ಮಹೋತ್ಸವಕ್ಕೆ. ಸೊ ನೋಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡು ಬಂದೆ. ಬಟ್ ಆಲ್ರೆಡಿ ಮುಗ್ದೇ ಬಿಟ್ಟಿತ್ತು ಜಾತ್ರೆ. ಅದಾದಮೇಲೆ ಅಲ್ಲಿ ಚಪ್ರ ಕೂಡ ಇತ್ತು. ಅಲ್ಲಿ ಹೆಣ್ಮಕ್ಳು ಬರೋ ಹಾಗಿಲ್ಲ ಅಂತ ಹೇಳಿದರು. ಅದಕ್ಕೋಸ್ಕರ ಸ್ವಲ್ಪ ನನಗೆ ಯಾಕೋ ಒಂಥರ ಆಯಿತು, ಹೆಣ್ಮಕ್ಳು ಬರಬಾರ್ದಾ ಅಂತ ಹೇಳಿ. ಈ ಜಾತ್ರಾ ಮಹೋತ್ಸವ ಇದೆ ಅಂತ ಅಂದರು, ಆದರೆ ಹೆಣ್ಮಕ್ಳು ಯಾಕೆ ಬರೋ ಹಾಗಿಲ್ಲ ಅಂತ ಹೇಳಿ ಅಂದ್ಕೊಂಡ್ವಿ. ಆದ್ರೂ ಪರವಾಗಿಲ್ಲ, ಈ ಕಡೆ ಒಂದು ರೂಟಲ್ಲಿ ಹೋಗ್ಬೋದು ಹೆಣ್ಮಕ್ಳು ಅಂತ ಹೇಳಿದರು. ಮೇಲ್ಗಡೆ ಹೋಗೋಕೆ ಏನೂ ಸಮಸ್ಯೆ ಇರಲಿಲ್ಲ, ಬಟ್ ಕೆಳಗಡೆ ಒಂದು ಚಪ್ರ ಹಾಕಿದರು, ಅದ್ರ ಒಳಗಡೆ ಹೋಗೋ ಹಾಗಿಲ್ಲ ಅಂತ ಹೇಳಿದರು. ಹಾಗಾಗಿ ನಾವು ಈ ಕಡೆ ಬೇರೆ ಒಂದು ರೂಟಲ್ಲಿ ಬಂದ್ವಿ ಮೇಲ್ಗಡೆ. ಸೊ ಇಲ್ಲಿ ಇಲ್ಲಿಗೆ ಬಂದರೆ ನೂರ ಎಂಟು ಲಿಂಗಗಳಿವೆ. ನಮ್ಮ ಊರ ಹತ್ರ ಈ ಪ್ರೇಕ್ಷಣೀಯ ಸ್ಥಳ ಇದೆ ಅಂತೇಳಿ ನಮಗೆ ತುಂಬಾ ಹೆಮ್ಮೆ ಅನಿಸುತ್ತೆ ಈ ಜಾಗಕ್ಕೆ ಬಂದರೆ.
ನಾವು ಇಲ್ಲಿ ಮತ್ತೆ ಕಸ ಹೊಡಕತ್ತಿದ.
ಬರ್ರಿ, ಮೈಸೂರಿಗೆ ಇಲ್ಲಿ ಬರ್ಬೋದು.
ಇಲ್ಲಿ ಬಂದದಲ್ಲಪ್ಪ, ಏನಾಗ ಅಲ್ಲಿ ಒಳಗೆ ಹೋಗ ಚಾಪದೊಳಗೆ.
ಏ ಬರ್ರಿ, ಇಲ್ಲಿ ಆಗಲ್ಲ, ಅಲ್ಲಿ ಹೋಗಿಲ್ಲ ಅಷ್ಟೇ, ಮೈಸೂರು ಹೋಗಿಲ್ಲ.
ಬಾಳೆಹಣ್ಣು ಹೋದವಲ್ಲ ಕೊಡಲ್ಲ, ಇದ್ರೆ ತಿಂತಾರೆ.
ಹಾಂ, ಹಣ್ಣಂದ್ರೆ
ಒಳಗೆ ನೋಡು, ಹಣ್ಣು ಕೊಡು, ತಿಂತಾರೆ ಕೊಡು, ಅವ್ರಿಗೆ ಕೊಡ ಹೆಣ್ಮಕ್ಳಿಗೆ.
ನಾವು ಬರುವಾಗ ಇಲ್ಲಿ ಬರ್ಬೋದು, ಬರ್ರಿ.
ಕೊಡು ಕೊಡು, ಅನ್ನವನ್ನು ಕೊಡು. ಅದ ಇವ್ರದು ಹೋಗರ ಹೊಲ ಮರಿತಲ್ಲ, ಅದು ಅದು ಹೊನ್ನಾಳಿ ತಗೊಂಡಾರ ಅದನ್ನ. ಹ್ಮ್ ನಿಮ್ದು ಅಲ್ಲಿ ಏನಾರ ಐತಾ ಇಲ್ಲ?
ಸೊ ಇನ್ನೊಂದು ವಿಚಾರ ಏನು ಅಂದರೆ, ಸುಮಾರು ಹತ್ತು ಹದಿನೈದು ವರ್ಷದ ಹಿಂದೆ ಇಲ್ಲಿ ಒಂದು ಫಿಲಮ್ ಶೂಟಿಂಗ್ ಆಗಿತ್ತು. ಅದು ಯಾವುದು ಅಂದರೆ ಬೆಳ್ಳಿ ಬೆಟ್ಟ ಅಂತ ಹೇಳಿ. ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ಬೋದು, ಬೆಳ್ಳಿ ಬೆಟ್ಟ ಅಂತ ಹೇಳಿ ಬರುತ್ತೆ. ಸೊ ಆವಾಗಲೇ ಈ ಪ್ಲೇಸು ತುಂಬಾ ಫೇಮಸ್ ಆಗಿತ್ತು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಬರೀ ಕಲ್ಲು ಬಂಡೆಗಳಿಂದನೇ ಈ ದೇವಸ್ಥಾನ ನಿರ್ಮಾಣವಾಗಿದೆ. ಅದಾದಮೇಲೆ ಈ ದೇವ್ರ ಹಿಂದೆ ಒಂದು ಗುಹೆ ಇದೆ. ಇಲ್ಲಿ ಐದೆಡೆ ಸರ್ಪದ ಕಾವಲು ಇದೆ ಅಂತಲೇ ಇಲ್ಲಿ ಹೇಳ್ತಾರೆ. ನಾನು ಒಂದ್ಸಲನೂ ನೋಡಿಲ್ಲ, ಬಟ್ ಎಲ್ಲರೂ ಕೂಡ ಹೇಳ್ತಾರೆ. ಅದಾದಮೇಲೆ ಈ ಗುಹೆ ನಮ್ಮ ಬೆಳಗುತ್ತಿ ತೀರ್ಥರಾಮೇಶ್ವರ ದೇವಸ್ಥಾನದ ಗುಹೆಗೆ ಕನೆಕ್ಟ್ ಆಗಿದೆ. ಸೊ ನಾವು ಇಂಥ ಪ್ರೇಕ್ಷಣೀಯ ಸ್ಥಳವನ್ನು ಪಡೆದು ಪಡೆದಿರೋದು ನಮಗೆ ಒಂಥರ ಹೆಮ್ಮೆ ಅಂತ ಅನಿಸುತ್ತೆ. ಅದಾದಮೇಲೆ ಈ ಪ್ಲೇಸಲ್ಲೇ ಈ ಬೆಳ್ಳಿ ಬೆಟ್ಟ ಸಿನಿಮಾ ಶೂಟ್ ಆಗಿದ್ದು.
ಅವ್ರ ಅಪ್ಪನೇ ಮಾಡ್ತಾ ಮಾಡಿದ್ದೆಲ್ಲ ಫುಲ್ಲು.
ಯಾರು?
ಸಿದ್ಧದ ಮಗ ಮೂರು.
ಈ ದೇವಸ್ಥಾನದ ವಿಶೇಷತೆ ಏನು ಅಂದರೆ, ನಾವು ಆಗಲೇ ನಡ್ಕೊಂಡು ಬಂದ್ವಲ್ಲ ಆ ಮೆಟ್ಲುಗಳು, ಹಾಗೆ ಈ ಲಿಂಗಗಳು ಪ್ರತಿಷ್ಠಾಪನೆ ಆಗಿದೆಯಲ್ವಾ, ಆ ಲಿಂಗಗಳು ಎರಡು ಕೂಡ ನೂರ ಎಂಟು ನೂರ ಎಂಟು ಇದೆ. ಅದಾದಮೇಲೆ ಈ ಪ್ರತಿಯೊಂದು ಲಿಂಗದಲ್ಲೂ ಸಹ ನೂರ ಎಂಟು ಲಿಂಗಗಳನ್ನು ಕೆತ್ತಿದ್ದಾರೆ. ಸೊ ಇದು ವಿಶೇಷತೆ ಅಂತ ಹೇಳ್ಬೋದು. ಅದಾದಮೇಲೆ ಈ ದೇವಸ್ಥಾನದ ಸುತ್ತಮುತ್ತ ಸುಮಾರು ಹತ್ತು ಹತ್ತು ಎಕರೆಗಿಂತ ಜಾಸ್ತಿನೇ ಹುಣಸೆಹಣ್ಣಿನ ಮರ ಮತ್ತು ತೆಂಗಿನ ಮರ ಇಷ್ಟು ತೋಟ ಇದೆ. ಅದಾದಮೇಲೆ ಈ ಕರಡಿಕಲ್ಲಿಗೆ ಈ ಕರಡಿಕಲ್ಲು ಅಂತ ಹೇಳಿ ಹೆಸರು ಯಾಕೆ ಬಂತು ಅಂದರೆ, ಆವಾಗಿನ ಕಾಲದಲ್ಲಿ ತುಂಬಾ ಕರಡಿಗಳು ಬರ್ತಾಯಿದ್ವು ಈ ಪ್ಲೇಸ್ಗೆ, ಹಾಗಾಗಿ ಕರಡಿಕಲ್ಲು ಅಂತ ಹೇಳ್ತಾರೆ ಅಂತ ಕೆಲವರೆಲ್ಲ ಹೇಳ್ತಾರೆ. ದೇವಸ್ಥಾನನ ನೋಡಿಕೊಂಡು ಹೊರಡುವಾಗ ನಮಗೆ ಸ್ವಲ್ಪ ಪ್ರಸಾದನ ಕೊಟ್ಟರು, ಬಾಳೆಹಣ್ಣು ಮತ್ತು ಬೆಲ್ಲನ. ಆ ಪ್ರಸಾದನ ಇಸ್ಕೊಂಡು ಮನೆಗೆ ಹೊರಟ್ವಿ. ಈ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗುವ.